ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ ಜಸ್ಟ್ 2-3 ದಿನ ಆಗಿದೆ ಅಷ್ಟೆ. ಅಷ್ಟರಲ್ಲೇ ನಡೆಯಬಾರದ್ದು ನಡೆದು ಹೋಗಿದೆ. Bigg boss ಸ್ಪರ್ಧಿಯಾಗಿದ್ದವರು ತಮ್ಮ ಹೆಂಡತಿಯನ್ನ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪವೊಂದು ಕೇಳಿ ಬರ್ತಾ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದು ಹೇಳಿದ್ರು ಅನ್ನೋ ಕಾರಣಕ್ಕೆ ಹೆಂಡತಿ ಅನ್ನೋದನ್ನು ಮರೆತು ಹಿಗ್ಗಾಮುಗ್ಗ ಥಳಿಸಿದ್ದಾರಂತೆ. ಹಾಗಾದ್ರೆ sameer acharya ಅವರು ತಮ್ಮ ಪತ್ನಿಗೆ ಥಳಿಸಿದ್ಯಾಕೆ? ಅಷ್ಟು ಅನ್ಯೋನ್ಯವಾಗಿದ್ದವರ ಮಧ್ಯೆ ಬೆಂಕಿ ಬಿದ್ದಿದ್ದಾದ್ರೂ ಯಾಕೆ? ಆಮೇಲೆ ಪೊಲೀಸ್ ಠಾಣೆಯಲ್ಲಿ ಏನೆಲ್ಲ ಆಯಿತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಖ್ಯಾತಿಯ sameer acharya ಹಾಗೂ ಶ್ರಾವಣಿ sameer acharya ದಂಪತಿ ಕನ್ನಡ ಕಿರುತೆರೆಯಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಫೇಮಸ್. ಟ್ರಾವೆಲ್, ಸಂಗೀತ ಹಾಗೂ ಮಗಳಿಗೆ ಸಂಬಂಧಿಸಿದ ವಿಡಿಯೋ ಮಾಡೋ ಮೂಲಕ ತುಂಬ ಜನಪ್ರಿಯತೆ ಪಡೆದಿದೆ. ಸಾಮಾಜಿಕ ಜಾಲತಾಣದಲ್ಲಿ ನೋಡೋರ ಕಣ್ಣಿಗೆ ಬಹಳ ಅನ್ಯೋನ್ಯವಾಗಿರುವಂತೆ ಕಾಣಿಸ್ಕೊಳ್ತಾ ಇದ್ರು. ಅಬ್ಬಾ ಏನ್ ಜೋಡಿಯಪ್ಪ, ಗಂಡ ಹೆಂಡತಿ ಅಂದ್ರೆ ಹೀಗಿರಬೇಕು ಅಂತ ಕಮೆಂಟ್ ಮಾಡ್ತಿದ್ದವರೇ ಜಾಸ್ತಿ. ಆದ್ರೀಗ ಇವರ ಸಂಸಾರದಲ್ಲಿ ಬಿರುಗಾಳಿಯೇ ಎದ್ದಿದೆ. ಅದು ಸಹ ಬರೀ ಬಾಯಿ ಮಾತಲ್ಲಾಗಿರೋ ಜಗಳ ಅಲ್ಲ, ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶ್ರಾವಣಿ sameer acharya ಮೇಲೆ sameer acharya ಅವರು ತಮ್ಮ ತಂದೆ ತಾಯಿಯ ಜೊತೆ ಸೇರಿ ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಎಲ್ಲೆಲ್ಲೂ ಹರಿದಾಡ್ತಾ ಇದೆ. ಆತ್ಮೀಯರೇ, sameer acharya ಮನೆಯಲ್ಲಿ ಏನಾಯ್ತು, ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿದ್ಯಾಕೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಆಮೇಲೆ ಪೊಲೀಸ್ ಠಾಣೆಯಲ್ಲಿ ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಕಳೆದ ಭಾನುವಾರ ಶ್ರಾವಣಿ sameer acharya ಎಂದಿನಂತೆ ತಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಈ ವೇಳೆ ಮಗಳು ಜೋರಾಗಿ ಅಳ್ತಿದ್ರಂತೆ. ತುಂಬಾ ಹೊತ್ತು ಸಮಾಧಾನ ಮಾಡಿ ನೋಡಿದ್ದಾರೆ, ಆದ್ರೆ ಮಗಳು ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಹೀಗಾಗಿ ಶ್ರಾವಣಿ sameer acharya ತಮ್ಮ ಮಗಳಿಗೆ ಗದರಿಸಿದ್ದಾರೆ. ಇದನ್ನ ನೋಡಿದ sameer acharya ಅವರ ತಂದೆ ತಮ್ಮ ಸೊಸೆಗೆ ಬೈದಿದ್ರಂತೆ. ಇಲ್ಲಿಂದಲೇ ನೋಡಿ ಜಗಳ ಶುರುವಾಗಿದ್ದು. ಮಗಳಿಗೆ ಬೈದ ವಿಷಯಕ್ಕೆ ಶುರುವಾದ ಮಾತುಕತೆ ಮಾವ ಸೊಸೆ ಮಧ್ಯೆ ತಾರಕಕ್ಕೆ ಹೋಗಿದೆ. ಯಾವಾಗ ಬಾಯಿಗೆ ಬಾಯಿ ಜೋರಾಯಿತೋ sameer acharya ಜೊತೆ ಅವರ ತಂದೆ ತಾಯಿ ಸೇರ್ಕೊಂಡು ಸೊಸೆ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳ್ಬಂದಿದೆ. ಇದೆಲ್ಲ ಆಗ್ತಿದ್ದಂತೆ ತಮ್ಮ ಮೊಬೈಲ್ನಲ್ಲೇ ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದಿದ್ರು. ಯಾವಾಗ ಪತ್ನಿ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದಿದ್ದಾರೆ ಅನ್ನೋದು ಗೊತ್ತಾಯ್ತು. sameer acharya ಅವರ ಪಿತ್ತ ಮತ್ತಷ್ಟು ನೆತ್ತಿಗೇರಿದೆ. ಮತ್ತಷ್ಟು ಸಿಟ್ಟಿಗೆದ್ದ sameer acharya ಶ್ರಾವಣಿಯಿಂದ ಮೊಬೈಲ್ ಕಿತ್ಕೊಂಡು ಒಡೆದು ಹಾಕಿದ್ದಾರೆ. ಈ ಗಲಾಟೆಯಲ್ಲಿ ಶ್ರಾವಣಿ ಕೈ ಮುಖಕ್ಕೆ ಗಾಯ ಆಗಿದೆ. ಯಾವಾಗ ಹೆಂಡತಿ ಮೇಲೆಯೇ ಗಂಡ ಅತ್ತೆ ಮಾವ ಸೇರ್ಕೊಂಡು ಹಲ್ಲೆ ಮಾಡಿದ್ರು ಶ್ರಾವಣಿಯವರು ಸೀದಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಸೀದಾ ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಲು ಮುಂದಾಗಿದ್ದಾರೆ. ಅವರ ಜಗಳದಲ್ಲಿ ಶ್ರಾವಣಿಯವರಿಗೆ ಮಾತ್ರ ಗಾಯ ಆಗಿಲ್ಲ, sameer acharya ಅವರ ತಂದೆ ಹಾಗೂ ತಾಯಿಗೂ ಗಾಯ ಆಗಿದೆ ಅಂತ ಹೇಳಲಾಗ್ತಾ ಇದೆ.
ಆದರೆ ಪೊಲೀಸ್ ಠಾಣೆಯಲ್ಲಿ ರಾಜಿ ಸಂಧಾನ ಮಾಡಿ ಕಳಿಸಿದ್ದಾರಂತೆ. ಸಂಸಾರ ಅಂದ ಮೇಲೆ ಇವೆಲ್ಲ ಇದ್ದಿದ್ದೆ, ಇಷ್ಟಕ್ಕೆ ದೂರ ಆಗಬೇಡಿ ಅಂತ ಬುದ್ಧಿ ಹೇಳಿದ್ದಾರಂತೆ. ಹೀಗಾಗಿ ಯಾವುದೇ ದೂರು ದಾಖಲಾಗದೆ ವಾಪಸ್ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ sameer acharya ಹೆಂಡತಿಗೆ ಹೊಡೆದಿದ್ದಾರೆ ಅನ್ನೋದು ಸುದ್ದಿಯಾಗ್ತಿದ್ದಂತೆ ತಲೆಗೊಬ್ಬರಂತೆ ಮಾತನಾಡ್ಕೊಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ 4 ಜನರಿಗೆ ಬುದ್ಧಿ ಹೇಳ್ತಿದ್ದವರೇ ಹೀಗೆ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆದರ್ಶ ದಂಪತಿಗಳಂತೆ ಇದ್ದವರು ನಿಜ ಜೀವನದಲ್ಲಿ ಹೀಗಿರಲ್ಲ. ಹೇಳೋದು ತೋರಿಕೆಯ ಜೀವನವೇ ಬೇರೆ, ರಿಯಲ್ ಲೈಫೇ ಬೇರೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.